But I couldn't...

ಸರ್ ಸ್ವಾಗತಿಸ್ತಾ ಇದ್ದೇವೆ ಒಂದಿನ ಭಾರತದಲ್ಲಿ ಏನಾದರೂ ನಮ್ಮ ಭಾರತದ ಸಂಸ್ಕೃತಿ ಇರಲಿ ಆದರೆ ಕರ್ನಾಟಕದಲ್ಲಿ ನಮ್ಮ ಶರಣ ಸಂಸ್ಕೃತಿ ಅನ್ನೋದನ್ನ ಕನ್ನಡತನವನ್ನು ಎತ್ತಿ ಹಿಡಿಯುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಅರ್ಗಂಧ ವಿಜಯಕ್ಕೆ ಅವರಿಗೆ ಗೌರವಾರ್ಪಣೆಯನ್ನ ಸಮರ್ಪನೆ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಬಸವ ಸಮಿತಿ ಗೌರವಾರ್ಪಣೆ ಓಂ ಶ್ರೀ ಗುರು ನಮಃ ಬಸವಣ್ಣನವರು ವಿಶ್ವಗುರುಗಳು ವಿಶ್ವಗುರುಗಳು ಅದರಿಂದ ಅವರನ್ನ ಸಾಮಾಜಿಕ ಕ್ರಾಂತಿ ಮಾಡಿದ್ರು ಅಂತಲ್ಲ ಸಮಾಜದ ಪರಿವರ್ತನೆಗೆ ಈ ಇತಿಹಾಸದಲ್ಲಿ ಶಾಶ್ವತವಾಗಿ ನಿಲ್ಲಿಸತಕ್ಕಂಥ ನಮ್ಮ ಜನರಲ್ಲಿ ಅಚ್ಚ ಅಳಿಯಡೆ ಉಳಿತಕ್ಕಂಥ ಸುದ್ದಿ ನೋಡಿತಕ್ಕಂಥ ಕೆಲಸವನ್ನ ಬಸವಣ್ಣವರು ಮಾಡಿ ಹೋಗಿದ್ದಾರೆ ಅವರು ಜೀವಿತ ಕಾಲದಲ್ಲಿ ಅಂತವರು ನಾನು ನೆನ್ಕಳ್ತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನ ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅಂತೇಳಿ ನಾನು ಭಾವಿಸಿದ್ದೇನೆ ನಾವು ಸರ್ಕಾರ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಲಿಕ್ಕೋಸ್ಕರವಾಗಿ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡಿದ್ದೇವೆ ಅದರಿಂದ ಅಂತ ಮಹಾನ್ ವ್ಯಕ್ತಿಯ ಜನದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ ಈ ನಾಡಿನ ದೇ ಒಳ್ಳೆದಾಗಲಿ ಕೆಲಸ ಮಾಡೋಣ ಅಂತ ಹೇಳಿ ಈ ಮಾತುಗಳನ್ನ ಹೇಳಿ ನಮ್ಮ ಮಾತುಗಳು